ವಿಜಯೋತ್ಸವ ವೀರ ಯೋಧರಿಗೆ, ವೀರ ಯೋಧರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಜಿಂದಾಬಾದ್, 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 ಜಿಂದಾಬಾದ್.
ಮತ್ತು ಏನು ಇಲ್ಲಿ ದಲಿತ ಸಂಘಟನೆಗಳ ಒಕ್ಕೂಟದಿಂದ ಈ ಸಭೆಯನ್ನು ನಡೆಸ್ತಾ ಇದ್ದೀವಿ. ಎಲ್ರಿಗೂ ಕೂಡ ನಾನು ಸ್ವಾಗತವನ್ನು ಬಯಸ್ತಾ, ನಮ್ಮ ಗೌರಿಬಿದನೂರು ತಾಲೂಕಲ್ಲಿ ಪ್ರಥಮ ಬಾರಿಗೆ ಮಹಾರಾಷ್ಟ್ರದಲ್ಲಿ ನಡೆದಂಥ ಕೋರೆಗಾಂವ್ ವಿಜಯೋತ್ಸವದ ಆಚರಣೆ ಸಂಬಂಧ ಇವತ್ತು ಈ ಪತ್ರಿಕಾ ಗೋಷ್ಠಿಯನ್ನು ನಡೆಸ್ತಾ ಇದ್ದೀವಿ. ಬಂಧುಗಳೇ, ಏನು ನಮ್ಮ ದಲಿತ ಜನಾಂಗ, ತುಳಿತಕ್ಕೆ ಒಳಪಟ್ಟಂತಹ ಜನಾಂಗ, ಶೋಷಣೆಗೆ ಒಳಪಟ್ಟಂತಹ ಜನಾಂಗ 1818ರಲ್ಲಿ ಕೋರೆಗಾಂವ್ ವಿಜಯೋತ್ಸವವನ್ನು ಆಚರಣೆ ಮಾಡ್ತು. ಇಲ್ಲಿಗೆ 207 ವರ್ಷ ಆಗಿದೆ. ಆ 207 ವರ್ಷದ ಹಿಂದೆ ನಮ್ಮ ದಲಿತರು ಪೇಶ್ವೆಗಳ ವಿರುದ್ಧ ಹೋರಾಡಿ 500 ಜನ, 300 30,000 ಜನವನ್ನು ಹಿಮ್ಮೆಟ್ಟಿಸಿ ಪ್ರಾಣತ್ಯಾಗ ಮಾಡುವ ಅಂತಹ ಒಂದು ವಿಜಯೋತ್ಸವವನ್ನು ನಮ್ಮ ಗೌರಿಬಿದನೂರು ತಾಲೂಕಲ್ಲಿ 1-1-2025ನೇ ತಾರೀಕು ಇಲ್ಲಿ ಗೌರಿಬಿದನೂರಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ. ಈ ಆಚರಣೆಗೆ ನಮ್ಮ ತಾಲೂಕಿನ ಅಲ್ಲದೆ ಬೇರೆ ಬೇರೆ ತಾಲೂಕುಗಳಿಂದ ವಿಚಾರವಂತರನ್ನ, ಬರಹಗಾರರನ್ನ, ಇಲ್ಲಿನ ನಮ್ಮ ತಾಲೂಕಿನ ಎಲ್ಲ ಶೋಷಿತ ಸಮುದಾಯಗಳನ್ನು ಒಳಗೊಂಡಂತೆ ಒಂದು ವಿಜಯೋತ್ಸವ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಕೂಡ ಬಂದು ನಮ್ಮ ವರದಿಯನ್ನು, ನಮ್ಮ ಪ್ರಚಾರವನ್ನು ತಾವು ಕೂಡ ಅದರಲ್ಲಿ ಭಾಗವಹಿಸಿ ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೇನೆ.
ಕೋರೆಗಾಂವ್ ಯುದ್ಧ 1818ರ ಕಾಲಘಟ್ಟ, 200 ವರ್ಷಗಳ ಹಿಂದೆ. ಆವತ್ತಿನ ಸಮಾಜ ಹೇಗಿತ್ತಂದರೆ, ಯಾರು ತಳ ಸಮುದಾಯಗಳಿದ್ದಾರೆ, ಆ ತಳ ಸಮುದಾಯಗಳು ಅವರ ಬದುಕು ತುಂಬ ನಿಕೃಷ್ಟವಾದಂಥ ಬದುಕಾಗಿತ್ತಾಗ. ಎಂಥ ಬದುಕು ಅಂದರೆ, ಅವರು ಊರು ಒಳಗಡೆ ಹೋಗಾಗಿರ್ಲಿಲ್ಲ.
ಆಮೇಲೆ ಅವ್ರು ಯಾರು ಕೂಡ ಬಂಗಾರದ ಒಡವೆಗಳನ್ನ ಇಟ್ಕೊಳ್ಳೋಂಥ ವಾತಾವರಣ ಇರಲಿಲ್ಲ. ಆಮೇಲೆ ಅವರ ಹೆಣ್ಮಕ್ಳು ಯಾರು ಏನು ಶೋಷಿತ ಸಮುದಾಯದ ಹೆಣ್ಮಕ್ಳು ಮೇಲೆ ನಿರಂತರವಾದಂಥ ಲೈಂಗಿಕ ದೌರ್ಜನ್ಯಗಳು. ಯಾವ ಥರ ಲೈಂಗಿಕ ದೌರ್ಜನ್ಯಗಳಂದ್ರೆ, ಒಂದು ದಲಿತ ಹೆಣ್ಮಗಳು ಋತುಮತಿ ಆದ್ರೆ ಪೇಶ್ವೆಗಳ ಜೊತೆಯಲ್ಲಿ ಹೋಗಿ ಮಲಗಬೇಕಾಗಿತ್ತು. ಆದ್ರೆ ಬೇರೆ ಊರಿಂದ ನಾವು ನಮ್ಮ ಹುಡುಗನಿಗೆ ಮದುವೆ ಮಾಡ್ಕೊ ಬಂದ್ರೆ ಫಸ್ಟ್ ನೈಟ್ ಅಂತ ಹೇಳಿ ಏನ್ ಹೇಳ್ತೀವಿ, ಆ ಫಸ್ಟ್ ನೈಟ್ ಫಸ್ಟ್ ಪೇಶ್ವೆಗಳ ಜೊತೆ ಮಲಕೊಂಡ ಆಯಮ್ಮ ಮತ್ತೆ ಅವನ ಗಂಡನ ಜೊತೆ ಇರ್ಬೇಕಾಗಿತ್ತು. ಇಂಥ ಭೀಕರವಾದಂತಹ ಸಾಮಾಜಿಕ ಕಳಂಕದ ದಿನಗಳು. ಮತ್ತೆ ನಾವು ಊರು ಒಳಗಡೆ ಹೋಗ್ಬೇಕಾದ್ರೆ ಮುಂದೆ ಒಂದು ಗಂಟೆ ಕಟ್ಕೋಬೇಕಾಗಿತ್ತು, ಹಿಂದೆ ಒಂದು ಪರಕೆ ಕಟ್ಕೋಬೇಕಾಗಿತ್ತು. ಯಾಕೆಂದ್ರೆ ಒಬ್ಬ ಅಸ್ಪೃಶ್ಯ ಊರು ಒಳಗಡೆ ಬರ್ತಾ ಇದ್ದಾನಂದ್ರೆ ಬೇರೆ ಜನಕ್ಕೆ ಗೊತ್ತಾಗಿ ಅವರು ಅಕಸ್ಮಾತ್ ಮನೆ ಮುಂದೆ ಇದ್ರೆ ಮನೆ ಒಳಗಡೆ ಹೋಗ್ಬೇಕು ಅಂತೇಳಿ. ಆಮೇಲೆ ಪರಕೆ ಯಾಕೆ ಹಿಂದೆ ಕಟ್ಕೊಳ್ತಾ ಇದ್ರು ಅಂದ್ರೆ ಅವನ ಹೆಜ್ಜೆಗಳು ಯಾರು ತುಳಿಬಾರ್ದು ಅಂತೇಳಿ ಪರಕೆ ಅದನ್ನ ಮುಗಿಸ್ಕೊಂಡು ಬರ್ತಾ ಇತ್ತು. ಆಮೇಲೆ ಮುಂದೆ ಒಂದು ಏನಂತಾರ ಒಂದು ಮಡಿಕೆನೆ ಕಟ್ಕೋಬೇಕಾಯ್ತು. ಅವನು ಎಲ್ಲನೂ ಹೋಗಿ ಎಂಜಿಲೇನಾದ್ರ ಉಗಿದ್ರೆ ಬೇರೆಯವ್ರಿಗೆ ಮೈಲಿಗೆ ಆಗುತ್ತೆ ಅಂತೇಳಿ ಆ ಎಂಜಿಲು ಆ ಮಡಿಕೆಯಲ್ಲಿ ಹಾಕೋಬೇಕಾಯ್ತು. ಈ ತರದಂತ ತುಂಬಾ ಭೀಕರವಾದಂತ ಆ ಸಾಮಾಜಿಕ ಪದ್ಧತಿ ಹಂಗಿತ್ತು. ಇದನ್ನ ಏನನ್ನ ಮಾಡಿ ಹೋಗ್ಲಾಡಿಸ್ಬೇಕು ಅಂತೇಳಿ ಅವತ್ತಿನ ಯುವಜನತೆ ಏನು ಆ ಯುವಜನತೆ ಯೋಚನೆ ಮಾಡ್ತದೆ. ಯೋಚನೆ ಮಾಡಿ ಹೋಗಿ ಅಲ್ಲಿ ಅವಾಗ ಸೆಕೆಂಡ್ ಬಾಜಿರಾಯ್ ಅಂತ, ಎರಡನೇ ಪೇಶ್ವೆ ಆತ, ಎರಡನೇ ಬಾಜಿರಾಯ್ ಅಂತ ಆತ್ಮ ಕೇಳ್ತಾರೆ. ಅಲ್ಲಿನ ಈಗೇನು ನಾವು ಇಲ್ಲೆಲ್ಲ ಕೂತ್ಕೊಂಡಿದ್ವಿ ಯುವಕರು ಯುವಜನತೆ, ಇಷ್ಟೆಲ್ಲ ಅವಮಾನ ಆಗ್ತಾ ಇದೆ, ನಮ್ಮ ಮೇಲೆ ದೌರ್ಜನ್ಯ ಆಗ್ತಾ ಇದೆ, ಯಾಕೆ ಇಷ್ಟೆಲ್ಲ ಮಾಡ್ತಾ ಇದ್ದೀರಿ, ನಮ್ಮ ಹೆಣ್ಮಕ್ಳು ಯಾಕೆ ಇಷ್ಟು ಹೀನಾಯವಾಗಿ ನೋಡ್ತಾ ಇದ್ದೀರಿ ಅಂತ ಹೇಳಿ ಎರಡನೇ ಬಾಜಿರಾಯ್ ಹೋಗಿ ಅಲ್ಲಿನ ಯುವಜನತೆ ಕೇಳ್ತದೆ. ಆತ ಒಂದೇ ಪ್ರಶ್ನೆ ಹೇಳ್ತಾರೆ, ನೀವೆಲ್ಲ ಇರೋದು ನಮ್ಮನ್ನ, ನಿಮ್ಮ ಹೆಣ್ಮಕ್ಳು ಇರೋದು ನಮ್ಗೆ ಸುಖ ಕೊಡಕ್ಕೆ, ನೀವೆಲ್ಲ ಇರೋದು ನಮ್ಮ ಸೇವೆ ಮಾಡಕ್ಕೆ, ನೀವು ಹುಟ್ಟಿರೋದು ನಮ್ಮ ಸೇವಕರಾಗಿ ಇರಕ್ಕೆ ಅಂತೇಳಿ ಈ ತರದ ಆರೈಕೆ ಉತ್ತರ ಕೊಡ್ತಾರೆ. ಆಮೇಲೆ ಕೊನೆಗೆ ಬಂದು ಹೇಳ್ತಾರೆ, ಇಷ್ಟೆಲ್ಲ ಆಗಿ ಕೂಡ ನಮಗೊಂದು ಮಕ್ಕಳು, ಮುಂದಿನ ಮಕ್ಕಳು ಓದ್ಬೇಕಾದ್ರೆ ಒಂದು ಶಾಲೆ ಬೇಕು ಅಂತ, ಒಂದು ಸ್ಕೂಲ್ ಕೊಡಿ ಅಂತ ಕೇಳ್ತಾರೆ. ಅವ್ರು ಯಾವುದಕ್ಕೂ ಒಪ್ಪೋದಿಲ್ಲ. ಆಗ ಅಲ್ಲಿ ಸಿದ್ದನಾಥ ಅಂತ ಒಬ್ಬ ಅಲ್ಲಿನ ಮಹಾ ರೆಜಿಮೆಂಟು ಬಂದು ಅಲ್ಲಿ ಪೇಶ್ವೆಗೆ ಒಂದು ಚಾಲೆಂಜ್ ಮಾಡ್ತಾನೆ. ನೀವು ನಮ್ಮ ಈ ಏನು ಬೇಡಿಕೆಗಳು ಹೇಳ್ತಾ ಇದ್ದೀವಿ ಅದನ್ನ ನೀವು ಒಪ್ಕೊಳ್ಳದೆ ಇದ್ರೆ ನಿಮ್ಮ ಮೇಲೆ ನಾವು ಯುದ್ಧ ಸಾರ್ತಾ ಇದ್ದೀವಿ, ಬಂದು ಗೆದ್ಕೊಳ್ಳಿ ಅಂತ ಹೇಳ್ತಾರೆ. ಅದಕ್ಕೆ ಒಪ್ಕೊಳ್ತೇನೆ. 1717 ಡಿಸೆಂಬರ್ 31 ರಾತ್ರಿ ಅಲ್ಲಿ ಏನು ಭೀಮಾ ಕೊರೆಯುವಾಗ ಅಂತ ಏನ್ ಹೇಳ್ತಾ ಇದೀವಿ, ಭೀಮಾ ತೀರದಲ್ಲಿ ದೊಡ್ಡ ಯುದ್ಧ ನಡೀತದೆ. ಇದು ಯುದ್ಧ ನಡೀತದೆ. ಇದು ಕತೆ ಎಲ್ಲ ಕಾದಂಬರಿ ಎಲ್ಲ ಏನಿಲ್ಲ, ಇದು ನಿಜವಾದಂತ ನಡೆದಂತ ಯುದ್ಧ.
ಆ ಯುದ್ಧದಲ್ಲಿ ಇವರು ಏನು ಮಹಾರ್ ರೆಜಿಮೆಂಟ್ಸ್ ಏನಿದ್ರೆ ಬರೀ 500 ಜನ ಇರ್ತಾರೆ. ಅವರು ಏನು ಪೇಶ್ವೆ ಸೈನಿಕರು ಸುಮಾರು 25ರಿಂದ 30,000 ಜನ ಸೈನಿಕರು ಇರ್ತಾರೆ. ಇಡೀ ರಾತ್ರಿ 31 ಡಿಸೆಂಬರ್ 1717 ರಾತ್ರಿ ಇಡೀ ರಾತ್ರಿ ಯುದ್ಧ ನಡೀತದೆ. ಆ ಯುದ್ಧದಲ್ಲಿ ನಮ್ಮ ಏನು ಮಹರ್ ರೆಜಿಮೆಂಟ್ಸ್ ಏನಿದ್ರು ಅವರು ಬರೇ 21 ಜನ ಮಾತ್ರ ಸಾಯ್ತಾರೆ. ಅವರು 25,000 ಜನನ ಸಾಯಿಸಿ ಮತ್ತೆ ಇದು ಇರೋರೆಲ್ಲ ಓಡೋಗ್ತಾರೆ. ಇದು ಅವತ್ತು ರಾತ್ರಿ ನಡೆದಂಥ ಯುದ್ಧ, ಶೋಷಿತರು ಶೋಷಕರ ವಿರುದ್ಧವಾಗಿ ನಡೆದಂಥ ಯುದ್ಧ ಇದು. ಆ ಯುದ್ಧ ಇದು ಇಷ್ಟು ವರ್ಷ ಅದು ಎಲ್ಲಿ ಕೂಡ ಮುಚ್ಚೋಗಿತ್ತು. ಇಡೀ ಈ ಹಿಸ್ಟ್ರಿ, ಈ ಇತಿಹಾಸ ನಮ್ಮ ಇಂಡಿಯಾದಲ್ಲಿ ಎಲ್ಲೂ ಸಿಗ್ಲಿಲ್ಲ. ಬಾಬಾ ಸಾಹೇಬ್ರು ಒಂದ್ಸಲ ಇಂಗ್ಲೆಂಡ್ಗೆ ಹೋದಾಗ ಇಂಗ್ಲೆಂಡಲ್ಲಿ ಅವರು ಅಧ್ಯಯನ ಮಾಡ್ತಾ ಇರ್ತಾರೆ ಬೇರೆ ಪುಸ್ತಕ, ಇದು ಈ ಇತಿಹಾಸ ಸಿಗುತ್ತೆ ಅವ್ರಿಗೆ. ಈ ಇತಿಹಾಸ ಸಿಕ್ಕಿದಾಗ ಏನು ನಮ್ಮ ಇಂಡಿಯಾದಲ್ಲಿ, ನನ್ನ ರಾಜ್ಯದಲ್ಲಿ ಇಂಥ ದೊಡ್ಡ ಯುದ್ಧ ನಡೆದಿದೆ, ನನಗೆ ಗೊತ್ತಿಲ್ಲ ಅಂತ ಹೇಳಿ ಆಗ ಅವರು ಏನು ಇಂಗ್ಲೆಂಡಿಂದ ನಮ್ಮ ಇಂಡಿಯಾಗೆ ಬಂದು ಮಹಾರಾಷ್ಟ್ರಕ್ಕೆ ಬಂದು ಅವ್ರದ್ದೇ ರಾಜ್ಯ ಅದು, ಅಲ್ಲಿ ಏನು ಪ್ಲೇಸ್ ಹೇಳ್ತಾರೆ ಭೀಮಾ ತೀರ ಅಂತ ಹೇಳಿ ಹೋಗಿ ನೋಡ್ತಾರೆ. ಅದೊಂದು ದೊಡ್ಡ ಸ್ತೂಪ ಇರುತ್ತೆ. ಯಾರು 21 ಜನ ಸತ್ತಿರ್ತಾರೋ ಮಹಾರ್ ರೆಜಿಮೆಂಟ್ಸ್ ಅವ್ರದೆಲ್ಲ ಹೆಸರುಗಳಿದೆ, ಇವತ್ತು ಇದೆ. ನಾವೆಲ್ಲ ಹೋಗಿ ಬಂದಿದ್ವಿ ಅಲ್ಲಿ. ಇವತ್ತು ಅಷ್ಟು ದೊಡ್ಡ ಸ್ತೂಪ ಇದೆ, ಈ ಥರದ್ದು ಇದೆ ಸ್ತೂಪ ಇದೆ, ಅದರೆಲ್ಲ ಹೆಸರುಗಳು ಇವತ್ತು ಇದೆ. ಅಂತ ವಿಜಯೋತ್ಸವನ್ನ ಈಗ ಇಲ್ಲಿ ಗೌರಿಬಿದನೂರು ಗೆಳೆಯರೆಲ್ಲ ಸೇರ್ಕೊಂಡು ಬೇರೆ ಬೇರೆ ಕಡೆ ಎಲ್ಲ ಮಾಡ್ತಾ ಇದ್ದಾರೆ. ಪ್ರತಿ ನಾವೆಲ್ಲ ಕೂಡ ಜನವರಿ ಬಂದ್ರೆ ಅಲ್ಲಿ ಹೋಗಿ ಬರ್ತಾ ಇರ್ತೀವಿ, ಆ ಸ್ತೂಪಕ್ಕೆ ನಮಸ್ಕಾರ ಆಗಿ ಬರ್ತಾ ಇರ್ತೀವಿ. ಅಂಬೇಡ್ಕರ್ ಏನಾಗ್ತದೆ ಅಲ್ಲಿ ಬಂದ್ಮೇಲೆ ಅದೆಲ್ಲ ನೋಡಿದ್ಮೇಲೆ ಅವರ ಒಂದು ಡಿಸೈಡ್ ಮಾಡ್ತಾರೆ, ಪ್ರತಿ ಜನವರಿ 1ನೇ ತಾರೀಕು ಅಲ್ಲಿ ಹೋಗಿ ಅವರು ಇಡೀ ಎಷ್ಟು ಅವರ ಜೀವಿತ ಅವಧಿ ಇತ್ತು, ಪ್ರತಿ ಜನವರಿ 1ನೇ ತಾರೀಕು ಹೋಗಿ ಸ್ತೂಪಕ್ಕೆ ನಮಸ್ಕಾರ ಹಾಕಿ ಬರ್ತಾ ಇದ್ರು. ಅದು ನೋಡಿ ಇಡೀ ಇವತ್ತು ವರ್ಲ್ಡ್, ಇಂಡಿಯಾ ಜನ ಅಲ್ಲ, ಇಡೀ ವರ್ಲ್ಡ್ ಜನ 1ನೇ ತಾರೀಕು ಅಲ್ಲಿ ಬಂದು ಹೋಗ್ತಾರೆ. ಇವತ್ತು ಆ ಪದ್ಧತಿ ಇದೆ, ನಾವೆಲ್ಲ ಕೂಡ ಹೋಗ್ತಾ ಇದ್ವಿ, ಇತ್ತೀಚೆಗೆ ಹೋಗ್ತಾ ಇಲ್ಲ. ಆ ಕಾರಣಕ್ಕಾಗಿ ಅಂತ ಒಂದು ವಿಜಯೋತ್ಸವದ ಸಂದರ್ಭವನ್ನ ನಮ್ಮ ಗೌರಿಬಿದನೂರಲ್ಲಿ ಒಂದು ನೆನೆಸ್ಕೋಬೇಕು ಅಂತೇಳಿ ಇಲ್ಲಿ ಇಲ್ಲ ಎಲ್ಲ ಗೆಳೆಯರೆಲ್ಲ ಸೇರ್ಕೊಂಡು ಒಂದು ಆಲೋಚನೆ ಮಾಡಿ ತೀರ್ಮಾನ ತಗೊಂಡಿದ್ದಾರೆ. ಅದು ಏನು ಬರುವಂತ 1ನೇ ತಾರೀಕು ಯಾವ ವಿಜಯೋತ್ಸವ, ಇಲ್ಲಿ ಸಂಖ್ಯೆ ಮುಖ್ಯ ಇಲ್ಲ, ಉದ್ದೇಶ ಮುಖ್ಯ ಅಂತೇಳಿ ನಾವೆಲ್ಲರೂ ಕೂಡ ಸೇರ್ಕೊಂಡು ಒಂದು ತೀರ್ಮಾನ ತಗೊಂಡಿದ್ದೀವಿ. ಅದು ಅವತ್ತೆಲ್ಲ ಕೂಡ ಇಲ್ಲಿನೂ ಕೋರೆಗಾಂವ್ ವಿಜಯೋತ್ಸವ ಕಾರ್ಯಕ್ರಮವನ್ನು ಗೌರಿಬಿದನೂರಲ್ಲಿ ನಾವು ಮಾಡ್ತಾ ಇದ್ವಿ. ಅದಕ್ಕೆಲ್ಲ ತಮ್ಮೆಲ್ಲ ಸಹಕಾರ ಇರಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಕ್ತಾಯ ಮಾಡ್ತೀನಿ. ಎಲ್ಲರಿಗೂ ನಮಸ್ಕಾರ.
ಸರ್, ಅದು ಕರಪತ್ರ ಬಿಡುಗಡೆ ಕಾರ್ಯಕ್ರಮ.
ದಯವಿಟ್ಟು ಎಲ್ಲರೆಲ್ಲ ಕರಪತ್ರ ಬಿಡುಗಡೆ ಮಾಡಿ ಮತ್ತೆ ಬಂದು ಸೇರೋಣ.
ಒಂದ್ ದಿವಸ ಬರುತ್ತೆ, 2, 3, 4 ದಿವಸ ಬರಕ್ ಸಾಧ್ಯ.
ಸಿಜಿ ಹೋಗ್ಲಿ, ಮತ್ತೆ ಬಂದು
ಮಾರ್ಗದರ್ಶನ ಕೊಡೋದಕ್ಕೆ, ಆರೋಗ್ಯಕರವಾದ ರೀತಿಯಲ್ಲಿ ನಡ್ಕೊಂಡು ಹೋಗೋದಕ್ಕೆ ಒಂದು ಉದ್ದೇಶ ನಮ್ದು. ಸೊ ಇವತ್ತು ನಾವು ಏನು ಈ ಭೀಮ ಕೋರೆಗಾಂವ್ ವಿಜಯೋತ್ಸವ ಮಾಡ್ತಾ ಇದೀವಲ್ಲ, ನಾವು ಯಾವುದೇ ಜಾತಿ ವಿರುದ್ಧ ಅಲ್ಲ, ಯಾವುದೇ ಪಕ್ಷಗಳ ವಿರುದ್ಧ ಅಲ್ಲ. ಸೊ ಹಿಂದೆ ನಮ್ಮ ಪೂರ್ವಿಕರು ಮಾಡಿರ್ತಕ್ಕಂಥ ಹೋರಾಟಗಳು ಇವತ್ತು ನಾವೆಲ್ಲರೂ ಆ ಹೋರಾಟದ ಫಲವಾಗಿ ನಾವು ಇವಾಗ ನಡೀತಾ ಇದ್ದೀವಿ. ಅದನ್ನ ಮುಂದಿನ ನಮ್ಮ ಪೀಳಿಗೆಗೆ ಆ ರೀತಿ ಆಗದಂತೆ ಎಲ್ಲಾ ಸಮಾಜಗಳ ಜೊತೆ ಹೊಂದಾಣಿಕೆಯಾಗಿ ನಮ್ಮ ಸಮಾಜಗಳ ಅಭಿವೃದ್ಧಿಗಾಗಿ ಮತ್ತೆ ಇತಿಹಾಸವನ್ನು ಒಂದು ಮೆಲುಕು ಆಗೋ ರೀತಿಯಲ್ಲಿ ನಾವು ನಮ್ಮ ಸಮಾಜಕ್ಕೆ ತಿಳಿ ಹೇಳೋದಕ್ಕೆ ಒಂದು ಕಾರ್ಯಕ್ರಮ ಆಗಿದೆ. ಈ ಕಾರ್ಯಕ್ರಮ ಯಾವುದೇ ಅಲ್ಲಿ ಭೀಮಾ ಕೋರೆಗಾಂವ್ ನಡೆದಿರ್ಬೋದು, ಅದು ಸಂಘರ್ಷ ಆಗಿರ್ಬೋದು. ಇಲ್ಲಿ ನಾವು ವಿಜಯೋತ್ಸವ ಆಚರಣೆ ಮಾಡಿ ಪ್ರಚೋದನೆ ಮಾಡೋದಕ್ಕಲ್ಲ, ನೆನಪು ಮತ್ತು ನಮ್ಮ ಸಮಾಜ ಒಳ್ಳೆಯ ಆರೋಗ್ಯಕರವಾದ ರೀತಿಯಲ್ಲಿ ಎಲ್ಲಾ ಸಮಾಜಗಳ ಜೊತೆ ಬೆರ್ತ್ಕೊಂಡು ಹೋಗೋದಕ್ಕೆ ಒಂದು ದಾರಿ ಆಗ್ಲಿ ಅಂತ ಈ ನಾವು ಏನ್ ಸೀನಿಯರ್ಸ್ ಎಲ್ಲ ದಲಿತ ಮುಖಂಡರುಗಳಿದ್ರು, ಇದು ಒಗ್ಗಟ್ಟಾಗಿ ಮುಂದಿನ ಪೀಳಿಗೆಗೆ ಒಳ್ಳೆ ಹಾದಿನ ನಾವು ತೋರಿಸ್ಬೇಕು ಅನ್ನೋದನ್ನೇ ಇವತ್ತು ಈ ಒಂದು ಕಾರ್ಯಕ್ರಮದ ಉದ್ದೇಶ.
ಅದು ನೆನಪು ನೆನಪು
ಇದನ್ನ ಈ ಒಂದು ಪೂರ್ವಭಾವಿ ಸಭೆ ಕರೆದಿದ್ದೀವಿ. ಈ ಮತ್ತೆ ನಮ್ಮ ಸಮಿತಿ ಏನಿದೆ ಎಲ್ಲ ಹಳ್ಳಿಗಳಿಗೆ ಹೋಗಿ ಜನಕ್ಕೆ ವಿಚಾರ ಮುಟ್ಟಿಸಿ ಒಂದು ಸಾವಧಾನ ರೀತಿಯಲ್ಲಿ ಒಂದು ನಗರ ಪ್ರದೇಶದಲ್ಲಿ ಒಂದು ಮೆರವಣಿಗೆ ಮುಖಾಂತರ ಒಂದು ವಿಜಯೋತ್ಸವವನ್ನು ಆಚರಣೆ ಮಾಡಬೇಕು ಅಂತ ನಮ್ಮ ಸಮಾಜಕ್ಕೆ ತಿಳಿಸ್ತಾ, ಜೊತೆಗೆ ಏನು ನಮ್ಮ ದಲಿತ ಏತರ ನೊಂದಂತ ಸಮಾಜಗಳಿದ್ದಾವೆ ಅವ್ರನ್ನೂ ಒಳಗೊಂಡಂತೆ ನಾವು ಎಲ್ಲರನ್ನೂ ಸೇರಿಸ್ಕೋಬೇಕು ಅಂತ ಎಲ್ಲ ಇಷ್ಟೊತ್ತು ಚರ್ಚೆ ಮಾಡಿದ್ದಾರೆ, ಎಲ್ಲರ ಅಭಿಪ್ರಾಯಗಳು ಕೊಟ್ಟಿದ್ದಾರೆ. ಅದರಂತೆ ಮತ್ತೆ ಬೇರೆ ಬೇರೆ ಸಮಾಜ ನೊಂದಂತ ಸಮಾಜಗಳನ್ನ ಒಂದು ಸಭೆ ಸೇರಿಸಿ ಅವ್ರನ್ನೂ ನಾವು ಆಹ್ವಾನ ಮಾಡಿ ಒಂದು ಆರೋಗ್ಯಕರ ರೀತಿಯಲ್ಲಿ ಒಂದು ಸಾಮರಸ್ಯವಾಗಿ ಒಂದು ಯಶಸ್ವಿ ಆಗೋದಕ್ಕೆ ಒಂದು ಕಾರ್ಯಕ್ರಮವನ್ನು ಮಾಡೋದಕ್ಕೆ ನಾವು ತಯಾರಾಗಿದ್ದೀವಿ. ದಯವಿಟ್ಟು ತಾವುಗಳು ಇದನ್ನ ನಮ್ಮ ಮಾಧ್ಯಮಗಳು ನಿಮಗೆ ಹೆಚ್ಚು ನಮ್ಮ ಪ್ರಚಾರ ಮಾಡಿ ಒಂದೆರಡು ಮೂರು ದಿನಗಳು ಬರೋ ರೀತಿಯಲ್ಲಿ ತಾವು ದಯವಿಟ್ಟು ಪ್ರಚಾರ ಮಾಡಬೇಕು. ಯಾಕಂತಂದ್ರೆ ಎಲ್ಲರೂ ಓದ್ತಾ ಇದ್ರೆ ಓದ್ಬೇಕಲ್ಲ ವಿಷಯ, ಒಂದಿನ ಪತ್ರಿಕೆಯಲ್ಲಿ ಬಂದು ನಿಂತು ಹೋದ್ರೆ ಗೊತ್ತಾಗಲ್ಲ. 2-3 ದಿನ ಬಂದ್ರೆ ಒಂಥರ ನಿಮ್ದು ಒಂದು ಹೆಚ್ಚು ಸಹಕಾರ ಕೊಟ್ಟಾಗಿರ್ತದೆ. ನಾವು ಹೋಗೋದ್ರ ಜೊತೆಗೆ ಏನಾಗುತ್ತೆ ಅಂದ್ರೆ ನಾವು ಹೋದ್ರೆ ನಮ್ಮ ಕಾಲೋನಿಗಳಿಗೆ ಹೋಗ್ತೀವಿ, ನೀವು ಪ್ರಚಾರ ಮಾಡಿದ್ರೆ ಬೇರೆ ಬೇರೆ ಎಲ್ಲ ಸಮಾಜದ ಬುದ್ಧಿವಂತರೆಲ್ಲ ಓದಿ ವಿಚಾರವನ್ನು ತಿಳ್ಕೊತಾರೆ. ದಯವಿಟ್ಟು ತಮ್ಮ ಇದ್ರ ಪತ್ರಿಕೆಗಳನ್ನು ನಾವು ಮುಟ್ಟಿಸ್ಬೇಕು ಅಂತ ಓದ್ತೇವೆ.
ಇದು ಪ್ರಮುಖ ಸರ್, ಇದು ಪ್ರಮುಖ ಉದ್ದೇಶ.
ಆಕಾಶದ ಒಂದು ಏನು ಇದಿದೆಯಾ ಅದನ್ನ ಬಾವುಟಗಳಿರ್ಬೋದು, ಪ್ಲಕಾರ್ಡ್ಸ್ ಇರ್ಬೋದು, ಇವೆಲ್ಲ ಕೂಡ ಆ ಥರದ್ದು ಮತ್ತೆ ಫ್ಲೆಕ್ಸಸ್ ಇವೆಲ್ಲ ಇರ್ತಾವಲ್ಲ, ಆ ಥರದ್ದೇನೋ ಒಂದು ಹಬ್ಬದ ವಾತಾವರಣ ರೀತಿಯಲ್ಲಿ ಮಾಡ್ಬೇಕಂತ ಒಂದು ಆಲೋಚನೆ ಇದೆ. ಅದು ಸಾಧ್ಯವಾದಷ್ಟು ನಮ್ಮ ಆರ್ಥಿಕ ಪರಿಸ್ಥಿತಿಗಳು ನೋಡಿಕೊಂಡು ಅದನ್ನು ಯಶಸ್ವಿಯಾಗಿ ಮಾಡಬೇಕನ್ನೋದು ನಮ್ಮ ಉದ್ದೇಶ.
ನಮ್ಮ ತಾಲೂಕಲ್ಲಿರ್ತಕ್ಕಂಥ ಕಲಾ ಮಾಧ್ಯಮಗಳು ಏನಿದೆ
ಕಲಾ ಮಾಧ್ಯಮಗಳು ಅಲ್ಲಿ.
ಕಲಾ ಮಾಧ್ಯಮಗಳು ಇಡೀ ತಾಲೂಕಿನ ಜನತೆನೆಲ್ಲ ಕರೆಸಿ ಸರ್. ಯಾಕಂದ್ರೆ ಸಾಮಾನ್ಯ ಜನರಿಗೆ ಗೊತ್ತಿಲ್ಲ, ಏನು ಭೀಮಾ ಕೋರೆಗಾಂವ್ ಇದ್ದಿದ್ದು ಇತಿಹಾಸ ಗೊತ್ತಿಲ್ಲ. ಸಂಘಟನೆಯವ್ರಿಗೆ ಕೆಲವರಿಗೆ ಇವ್ರಿಗೆ ಪ್ರಗತಿಪರವಾಗಿ ಸಂಘಟನೆ ಇಡೀ ತಾಲೂಕಿನಲ್ಲಿ ಇರುವಂತ ಎಲ್ಲ ಎಲ್ಲ ತಮಟೆಗಳು, ಡೊಳ್ಳುಗಳು ಏನೇನು ಪರಿಕಲ್ಪನೆ ಅವೆಲ್ಲೆಲ್ಲನೂ ತರ್ತಾ ಇದ್ವಿ. ಎಲ್ಲ ಜನರನ್ನ ಇನ್ವಾಲ್ವ್ಮೆಂಟ್ ಮಾಡ್ತಾ ಇದ್ವಿ. ಶಿಸ್ತುಬದ್ಧವಾಗಿ ಯಾವುದೇ ರೀತಿಯಲ್ಲಿ ಈ ವಿಜಯೋತ್ಸವಕ್ಕೆ ಗೌರವ ಘನತೆ ಬರೋ ರೀತಿಯಲ್ಲಿ ಅಗೌರವ ಬರ್ದಂಗೆ ನಡ್ಕೊಂಡು ಎಲ್ಲ ರೀತಿಯಲ್ಲಿ ನಾವೆಲ್ಲರೂ ಬಾಬಾ ಸಾಹೇಬರ ಆಶಯಗಳು, ತತ್ವ ಸಿದ್ಧಾಂತಗಳ ಅಡಿಯಲ್ಲಿ ಈ ವಿಜಯೋತ್ಸವ ಆಚರಣೆ ಮಾಡಿ ಈ ಇತಿಹಾಸನ ಇಡೀ ತಾಲೂಕಿನ ಜನತೆಗೆ ತಿಳಿಸ್ತಾ ಇದ್ದೀವಿ ಸರ್.
ಧಕ್ಕೆ ಬರಲ್ಲ.